ಟೀಂ ಇಂಡಿಯಾದ ಕೆಲ ಪ್ಲೇಯರ್ಸ್ ಐಪಿಎಲ್ನಲ್ಲಿ ಅಬ್ಬರಿಸಿ ಐಸಿಸಿ ಟೂರ್ನಿಗಳಲ್ಲಿ ಸೈಲೆಂಟ್ ಆಗ್ತಾರೆ. ಆದರೆ ಈ ಒಬ್ಬ ಆಟಗಾರ ಮಾತ್ರ ಐಪಿಎಲ್ನಲ್ಲಿ ಫೇಲ್ ಆದ್ರೂ ಬಿಗ್ ಇವೆಂಟ್ಗಳಲ್ಲಿ ಅಬ್ಬರಿಸ್ತಾರೆ. ಅದಕ್ಕೆ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯೇ ಸಾಕ್ಷಿಯಾಗಿದೆ. ಕೇವಲ ಒಂದೇ ಒಂದು ತಿಂಗಳ ಹಿಂದೆ ಇವರನ್ನ ವಿಲನ್ ರೀತಿ ನೋಡ್ಲಾಗ್ತಾ ಇತ್ತು. ಎಲ್ಲಿ ಹೋದ್ರೂ ಕ್ರಿಕೆಟ್ ಪ್ರೇಮಿಗಳ ಕುಹಕ ಮಾತುಗಳನ್ನ ಕೇಳಬೇಕಿತ್ತು. ಎದುರಿಸಿದ ಟೀಕೆಗಳಿಗೆ ಲೆಕ್ಕವೇ ಇಲ್ಲ. ಮತ್ತೊಂದು ಕಡೆ ಫಾರ್ಮ್ ಕೂಡ ಕೈಕೊಟ್ಟಿತ್ತು. ಬ್ಯಾಟಿಂಗು ಚೆನ್ನಾಗಿರಲಿಲ್ಲ, ಬೌಲಿಂಗ್ ಕೂಡ ಚೆನ್ನಾಗಿರಲಿಲ್ಲ. ಆದರೆ ಈಗ ಎಲ್ಲವೂ ಬದಲಾಗಿದೆ. ಅಂದು ಕ್ರಿಕೆಟ್ ಪ್ರೇಮಿಗಳ ಪಾಲಿಗೆ ವಿಲನ್ ಆಗಿದ್ದವರು ಈಗ ಹೀರೋ ಆಗಿ ಬದಲಾಗಿದ್ದಾರೆ. ಅಂದು ಅಣಕಿಸಿದವರು ಇಂದು ಶಹಬಾಷ್ ಅಂತಿದ್ದಾರೆ. ಈ ವರ್ಷದ ಐಪಿಎಲ್ನಲ್ಲಿ ಹಾರ್ದಿಕ್ ಪಾಂಡ್ಯನಷ್ಟು ಟ್ರೋಲ್ಗೊಳಗಾದ ಆಟಗಾರ ಮತ್ತೊಬ್ಬರಿಲ್ಲ. ಯಾಕಂದ್ರೆ ಬ್ಯಾಟಿಂಗ್ ಅಂಡ್ ಬೌಲಿಂಗ್ ಎರಡರಲ್ಲೂ ಈ ಬರೋಡಾ ಆಲ್ರೌಂಡರ್ ಫೇಲ್ ಆಗಿದ್ರು. ಅಲ್ಲದೆ ತಮ್ಮ ಆಟಿಟ್ಯೂಡ್ನಿಂದಲೂ ಸಾಕಷ್ಟು ಟೀಕೆಗೊಳಗಾಗಿದ್ರು. ಇದರಿಂದ ಟಿ ಟ್ವೆಂಟಿ ವಿಶ್ವಕಪ್ ತಂಡಕ್ಕೆ ಪಾಂಡ್ಯರನ್ನ ಆಯ್ಕೆ ಮಾಡಬಾರದು ಅನ್ನುವ ಮಾತುಗಳು ಕೇಳಿಬಂದಿದ್ವು. ವಿರೋಧದ ನಡುವೆಯೂ ಪಾಂಡ್ಯರನ್ನ ತಂಡಕ್ಕೆ ಆಯ್ಕೆ ಮಾಡಿ ಉಪನಾಯಕನ ಪಟ್ಟ ನೀಡಲಾಗಿತ್ತು. ಆಗ್ಲೂ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆದರೆ ಈಗ ಎಲ್ಲವೂ ಉಲ್ಟಾ ಆಗಿದೆ. ಅಂದು ಟೀಕಿಸಿದವರೇ ಇಂದು ಪಾಂಡ್ಯರನ್ನ ಹಾಡಿ ಹೊಗಳುತ್ತಿದ್ದಾರೆ. ಇದಕ್ಕೆಲ್ಲ ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ಪಾಂಡ್ಯ ನೀಡುತ್ತಿರುವ ಅದ್ಭುತ ಪ್ರದರ್ಶನ ಕಾರಣವಾಗಿದೆ. ಹೌದು, ಐಪಿಎಲ್ನಲ್ಲಿ ಫ್ಲಾಪ್ ಶೋ ನೀಡಿದ್ದ ಹಾರ್ದಿಕ್ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ್ದಾರೆ. ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲೂ ಅಬ್ಬರಿಸುತ್ತಿದ್ದಾರೆ. ಬ್ಯಾಟಿಂಗ್ನಲ್ಲಿ ಇಂಪ್ಯಾಕ್ಟ್ ಫುಲ್ ಇನ್ನಿಂಗ್ಸ್ ಆಡ್ತಿರುವ ಪಾಂಡ್ಯ ಬೌಲಿಂಗ್ನಲ್ಲಿ ಅಗತ್ಯವಿದ್ದಾಗಲೆಲ್ಲ ತಂಡಕ್ಕೆ ಬ್ರೇಕ್ ಥ್ರೂ ತಂದುಕೊಡ್ತಿದ್ದಾರೆ. ಮೊನ್ನೆ ನಡೆದ ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಕೇವಲ ಇಪ್ಪತ್ತ ಏಳು ಎಸೆತಗಳಲ್ಲಿ ಅರ್ಧಶತಕ ಬಾರಿಸಿದ್ರು. ಇನ್ನು ಬೌಲಿಂಗ್ನಲ್ಲಿ ಒಂದು ವಿಕೆಟ್ ಎಗರಿಸಿದ್ರು. ಈ ಮೂಲಕ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರು. ಬಾಂಗ್ಲಾದೇಶ ವಿರುದ್ಧವಷ್ಟೇ ಅಲ್ಲ, ಈವರೆಗೂ ಆಡಿರುವ ಎಲ್ಲಾ ಪಂದ್ಯಗಳಲ್ಲೂ ಪಾಂಡ್ಯ ಮಿಂಚಿದ್ದಾರೆ. ಐರ್ಲೆಂಡ್ ವಿರುದ್ಧ ಮೂರು ವಿಕೆಟ್ ಪಡೆದಿದ್ದ team India vice captain Pakistan ವಿರುದ್ಧ ಎರಡು ವಿಕೆಟ್ ಎಗರಿಸಿದ್ರು. ಯುಎಸ್ಎ ವಿರುದ್ಧ ಸೂಪರ್ ಸ್ಪೆಲ್ ಮೂಲಕ ಎರಡು ವಿಕೆಟ್ ಕಬಳಿಸಿದ್ರು. ಇನ್ನು ಬ್ಯಾಟಿಂಗ್ನಲ್ಲಿ ಮೂರು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿ ನಲವತ್ತ ನಾಲ್ಕು ಪಾಯಿಂಟ್ ಐದು ಸೊನ್ನೆಯ ಸರಾಸರಿಯಲ್ಲಿ ನೂರ ನಲವತ್ತ ಒಂದು ಪಾಯಿಂಟ್ ಎರಡು ಆರರ ಸ್ಟ್ರೈಕ್ ರೇಟ್ನಲ್ಲಿ ಎಂಬತ್ತ ಒಂಬತ್ತು ರನ್ ಸಿಡಿಸಿದ್ದಾರೆ. ಇಂಪಾರ್ಟೆಂಟ್ ಮ್ಯಾಚ್ಗಳಲ್ಲಿ ಅದು ಕೂಡ ಟೀಂ ಇಂಡಿಯಾ ಮ್ಯಾಚ್ ಅಂತ ಬಂದಾಗ ಪಾಂಡ್ಯ ತಮ್ಮ ಪರಾಕ್ರಮವನ್ನ ಈ ಹಿಂದೆಯೂ ತೋರಿಸಿದ್ದಾರೆ. ಪಾಂಡ್ಯ ಬಿಗ್ ಇವೆಂಟ್ಗಳಲ್ಲಿ ಆರ್ಭಟಿಸ್ತಾರೆ. ಹಲವು ಬಾರಿ ತಂಡದ ಗೆಲುವಿನಲ್ಲಿ ಮಿಂಚಿದ್ದಾರೆ. ಹೀನಾಯ ಸೋಲಿನಿಂದ ಕಾಪಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಪಾಕಿಸ್ತಾನ ವಿರುದ್ಧ ಭಾರತ ಐತಿಹಾಸಿಕ ಗೆಲುವು ದಾಖಲಿಸಿತ್ತು. ಈ ಗೆಲುವಿನಲ್ಲಿ ಹಾರ್ದಿಕ್ ಪಾತ್ರವನ್ನ ಮರೆಯುವಂತಿಲ್ಲ.
ವಿರಾಟ್ ಕೊಹ್ಲಿಗೆ ಹಾರ್ದಿಕ್ ಕಡೆಯಿಂದ ತಕ್ಕ ಸಾಥ್ ಸಿಗದಿದ್ರೆ ಭಾರತಕ್ಕೆ ಗೆಲುವು ಸಾಧ್ಯವಾಗ್ತಿರ್ಲಿಲ್ಲ. ಅದೇ ವರ್ಷ ನಡೆದ ಏಷ್ಯಾ ಕಪ್ ಟೂರ್ನಿಯಲ್ಲೂ ಪಾಕಿಸ್ತಾನ ವಿರುದ್ಧ ಹಾರ್ದಿಕ್ ಹದಿನೇಳು ಎಸೆತಗಳಲ್ಲಿ ಮೂವತ್ತ ಮೂರು ರನ್ ಬಾರಿಸಿ ಭಾರತಕ್ಕೆ ಭರ್ಜರಿ ಗೆಲುವು ತಂದುಕೊಟ್ಟಿದ್ರು. ಇನ್ನು ಎರಡ್ ಸಾವಿರದ ಹದಿನೇಳರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ಕೂಡ ಅದ್ಭುತ ಇನ್ನಿಂಗ್ಸ್ ಮೂಲಕ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದ್ರು. ತಂಡದ ಬೇರೆಲ್ಲ ಬ್ಯಾಟರ್ಸ್ ಮಕಾಡೆ ಮಲಗಿದ್ದ ಪಂದ್ಯದಲ್ಲಿ ಪಾಂಡ್ಯ ನಲವತ್ತ ಮೂರು ಎಸೆತಗಳಲ್ಲಿ ಎಪ್ಪತ್ತ ಆರು ರನ್ ಸಿಡಿಸಿದ್ರು. ಹೀಗೆ ಪಾಂಡ್ಯ ತುಂಬಾನೇ ಮುಖ್ಯವಾದ ಮ್ಯಾಚ್ಗಳಲ್ಲಿ ಅಬ್ಬರಿಸಿ ಭಾರತ ತಂಡಕ್ಕೆ ವರವಾಗಿದ್ದಾರೆ. ಅದರಲ್ಲೂ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಪಾಂಡ್ಯ ಕಮ್ಬ್ಯಾಕ್ ಮಾಡಿರುವುದು ಭಾರತ ತಂಡಕ್ಕೆ ಆನೆ ಬಲ ತಂದುಕೊಟ್ಟಿದೆ. ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಪಾಂಡ್ಯ ಮಿಂಚುತ್ತಿದ್ದಾರೆ. ಅದೇನೇ ಇರಲಿ, ಪಾಂಡ್ಯ ಹಳೆ ಕದರ್ಗೆ ಮರಳಿರೋದು ರೋಹಿತ್ ಶರ್ಮಾ ಪಡೆಗೆ ಶಕ್ತಿ ಹೆಚ್ಚಿಸಿದೆ. ಇನ್ನುಳಿದ ಪಂದ್ಯಗಳಲ್ಲೂ ಪಾಂಡ್ಯ ಇದೇ ಪ್ರದರ್ಶನ ನೀಡಲಿ, ಆ ಮೂಲಕ ಭಾರತಕ್ಕೆ ವಿಶ್ವಕಪ್ ಗೆದ್ದುಕೊಡಲಿ ಅನ್ನೋದೇ ನಮ್ಮ ಆಶಯ. ನಿಮ್ ಪ್ರಕಾರ ಪಾಂಡ್ಯಾರ ಈ ಕಮ್ಬ್ಯಾಕ್ ಯಾವ ರೀತಿ ಇದೆ? ಕಾಮೆಂಟ್ ಮಾಡಿ.